1 ಎಕರೆ 10 ಗುಂಟೆ ಜಾಗದಲ್ಲಿ ನಾವೆಲ್ಲ ಸಮಗ್ರ ತೋಟನೂ ಮಾಡ್ತಾ ಇದ್ದೀವಿ. ನೀವು ನಮ್ಮ ತೋಟನೂ ಬಂದು ವಿಸಿಟ್ ಮಾಡ್ಬೋದು. ಆಮೇಲೆ ಬೇರೆ ಎಲ್ಲ ನಾವು ಸಾವಯವ ಕೃಷಿ ಬಗ್ಗೆನೂ ನಾವು ಬೇರೆ ಬೇರೆ ರೈತರಿಗೆ ತರಬೇತಿನೂ ನಾವು ಮಾಡ್ತಾ ಇದ್ದೀವಿ ಈಗ.
ಓಕೆ, ಒಟ್ಟು ಮಳೆ ಆಶ್ರಿತದಲ್ಲಿ ಹೆಚ್ಚಾಗಿ?
ಮಳೆ ಆಶ್ರಿತದಲ್ಲೇ ಮಾಡ್ತಾ ಇದ್ದೀವಿ ಸರ್. ಬೋರ್ವೆಲ್ ಇಲ್ಲ ನಮ್ಮದು.
ಓಕೆ.
ಕೃಷಿ ಹೊಂಡ ಇದೆ. ಕೃಷಿ ಹೊಂಡದ ಮುಖಾಂತರನ ನಾವು ಮಾಡ್ತಾ ಇದ್ದೀವಿ. ಎಲ್ಲ ಭೂಮಿನ ನಾವು ಮಲ್ಚಿಂಗ್ ಮಾಡಿಬಿಟ್ಟಿದ್ದೀವಿ.
ಹಾಂ ಹಾಂ ಹಾಂ.
ತೇವಾಂಶ ಆಮೇಲೆ ಸೂಕ್ಷ್ಮಾಣು ಜೀವಿಗಳನ್ನು ನಾವು ರಕ್ಷಣೆ ಮಾಡಿದ್ದೀವಿ. ಹೀಗಾಗಿ ನಮ್ಮ ಭೂಮಿಗೆ ನೀರಿನ ಅಂಶ ಕಡಿಮೆ ಅವಶ್ಯಕತೆ ಇದೆ.
ಓಕೆ, ಓವರಾಲ್ ಆಗಿ Gedde genasu ಏನು ಬೆಳೀತಿದ್ದಾರೆ ಎಲ್ಲ ಸಾವಯವ ರೀತಿಯಲ್ಲೇ ಬೆಳೀತಾ ಇದ್ದೀರಾ?
ಎಲ್ಲ ಸಾವಯವ ಸರ್, ಯಾವುದೂ ರಾಸಾಯನಿಕ ನಮ್ಮ ಹೊಲದ ಬದುವಿಗೆ ಎಂಟ್ರಿನೇ ಕೊಡಲ್ಲ ನಾವು.
ಹ್ಞೂ.
ಒಂದು 8-10 ವರ್ಷ ಆಯ್ತು ನಾವು ಸತತವಾಗಿ ಪ್ರಯತ್ನ ಮಾಡ್ತಾ ಇದ್ದೇವೆ.
ಓಕೆ.
ಎಲ್ಲರೂ ಮಾಡಿದ್ರೆ ಒಂದು ನಮ್ಮ ಪರಿಸರ ಉಳಿಯುತ್ತೆ. ಆಮೇಲೆ ಎಲ್ಲ ನಾವು ಮುಂದಿನ ಪೀಳಿಗೆಯನ್ನು ನಾವು ಉಳಿಸ್ಬೋದು, ಆರೋಗ್ಯದ ಬಗ್ಗೆ ನಾವು ಕಾಳಜಿ ವಹಿಸ್ಬೋದು. ನಾವು ಬೇರೆ ಊರು ನಾವು ಸುಧಾರಣೆ ಮಾಡೋದಕ್ಕಿಂತ ನಮ್ಮ ನಮ್ಮ ಕುಟುಂಬಗಳನ್ನು ನಾವು ಬದಲಾವಣೆ ಮಾಡಿಕೊಂಡ್ರೆ, ನಮ್ಮ ವಾತಾವರಣ ನಾವು ಬದಲಾವಣೆ ಮಾಡಿಕೊಂಡ್ರೆ ನಮ್ಮನ್ನು ನೋಡಿ 4 ಜನ ಬೆಳೀತಾರೆ ಅಂತ ಹೇಳ್ಬೋದು ಸರ್.
ಓಕೆ.
ತಾಯಿ ಶುಂಠಿ, ಮಾವು ಶುಂಠಿ, ಜವಾರಿ ಶುಂಠಿ, ಕಪ್ಪು ಶುಂಠಿ, ಪರ್ಪಲ್ ಯಾಮ್ ಸರ್. ಇದು ಸುಮಾರು 1 ಕ್ವಿಂಟಲ್ ತನಕ ಬೆಳೀತದೆ ಗಡ್ಡೆ ಇದು.
ಹಾಂ. ಹ್ಞೂ ಹ್ಞೂ.
ಮಾವು ಶುಂಠಿ ಇದನ್ನು ತಿಂದರೆ ಮಾವಿನಕಾಯಿ ತಿಂದಂಗೆ ಟೇಸ್ಟ್ ಇರುತ್ತೆ.
ಟೇಸ್ಟ್. ಓಕೆ.
ಬಳ್ಳಿ ಆಲೂಗಡ್ಡೆ ಅಂತೇಳಿ ಸರ್ ಇದು ಕಿಡ್ನಿ ಆಲೂಗಡ್ಡೆ ಇದು ತುಂಬ. ಆಮೇಲೆ ಇದು ಕೇಸುಗಡ್ಡೆ ಸರ್, ಇದು ಕೆಂಪು Sihi genasu ಅಂತ.
ಹ್ಞೂ ಹ್ಞೂ. ಹಾಂ ಹಾಂ.
ಆಮೇಲೆ ಇದು ಹಳದಿ Sihi genasu.
ಓಕೆ.
ಆಮೇಲೆ ಇದೇ ಪರ್ಪಲ್ ಕಲರು ಗೆಣಸು ಅಂತ ಹೇಳಿದ್ವಲ್ಲ, ಒಳಗಡೆ ಎಲ್ಲ ಹೊರಗಡೆನೂ ಪರ್ಪಲ್ ಇರುತ್ತೆ, ಒಳಗಡೆನೂ ಪರ್ಪಲ್ ಇರುತ್ತೆ.
ಹಾಂ, ಒಳಗಡೆ ಪರ್ಪಲ್ ಕಲರ್ ಇರುತ್ತೆ. ಹ್ಞೂ.
ಈ ಥರ
ಹಾಂ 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 ಹಾಂ. ಓಕೆ.
ಮುಂದಿನ ಪೀಳಿಗೆಗೆ ಒಂದು ಉತ್ತಮವಾದ ವಾತಾವರಣ, ಆಮೇಲೆ ಉತ್ತಮವಾದ ಗುಣಮಟ್ಟದ ಆಹಾರ, ಆಮೇಲೆ ಒಳ್ಳೆಯ ಮಣ್ಣು ನೀರು ಸಂರಕ್ಷಣೆ ಮಾಡಬೇಕು.
ನಮಸ್ಕಾರ ಸರ್, ನಮ್ಮ ಹೆಸರು ನಾಗರಾಜ್ ಶಿವಾನಂದ ಹುಲಗೂರ್ ಅಂತ. ನಮ್ಮದು ಹಾವೇರಿ ಜಿಲ್ಲೆ ಶಿಗ್ಗಾಂವಿ ತಾಲೂಕು ಮುಗುಳಿ ಗ್ರಾಮದಿಂದ ನಾವು ಬಂದಿದ್ದೇವೆ. ನಮ್ಮದು 1 ಎಕರೆ 10 ಗುಂಟೆ ಜಾಗದಲ್ಲಿ ನಾವು ಸಮಗ್ರ ಮತ್ತು ಸಾವಯವ ಕೃಷಿ, ನೈಸರ್ಗಿಕ ಕೃಷಿಯನ್ನು ಮಾಡ್ತಾ ಇದ್ದೇವೆ. ಸುಮಾರು ಒಂದು 7-8 ವರ್ಷ ನಾವು ಸತತವಾಗಿ ಸಾವಯವ ಕೃಷಿಯನ್ನು ಒಣ ಬೇಸಾಯದಲ್ಲಿ ನಾವು ಮಾಡ್ತಾ ಇದ್ದೇವೆ.
ಒಣ ಬೇಸಾಯದಲ್ಲಿ.
ಒಣ ಬೇಸಾಯದಲ್ಲಿ ಮುಖ್ಯವಾಗಿ ಅರಣ್ಯ ಗಿಡಗಳು, ಹಣ್ಣಿನ ಗಿಡಗಳು, ತರಕಾರಿಗಳು, ಸೊಪ್ಪುಗಳು, ಆಮೇಲೆ ಗೆಡ್ಡೆ ಗೆಣಸುಗಳು, ಆಯುರ್ವೇದಿಕ್ ಔಷಧೀಯ ಸಸ್ಯಗಳು, ಸಿರಿಧಾನ್ಯಗಳು, ದ್ವಿದಳ ಜಾತಿಯ ಕಾಳುಗಳು ಎಲ್ಲ ಸಮಗ್ರ ತೋಟ ನಾವು ಮಾಡ್ಕೊಂಡಿದ್ದೀವಿ ಸರ್. ಎಲ್ಲ ಸಾವಯವ ಕೃಷಿಯಲ್ಲೇ ನಾವು ಮಾಡ್ತಾ ಇದ್ದೀವಿ. ಯಾವುದೇ ನಮ್ಮದು ಬೋರ್ವೆಲ್ ಇಲ್ಲ, ಒಣ ಬೇಸಾಯದಲ್ಲೇ ಮಾಡ್ತಾ ಇದ್ದೀವಿ.
ಓಕೆ, ನಿಮಗೆ ಸಾವಯವ ಯಾಕೆ ಮಾಡ್ಬೇಕಂತ ಅನ್ನಿಸ್ತು?
ಸರ್, ನಾವು ಈಗ ಮುಂದಿನ ಒಂದು ನಮ್ಮ ಉದ್ದೇಶ ಏನು ಅಂದರೆ, ಮುಂದಿನ ಪೀಳಿಗೆಗೆ ಒಂದು ಉತ್ತಮವಾದ ವಾತಾವರಣ, ಆಮೇಲೆ ಉತ್ತಮವಾದ ಗುಣಮಟ್ಟದ ಆಹಾರ, ಆಮೇಲೆ ಒಳ್ಳೆಯ ಮಣ್ಣು ನೀರು ಸಂರಕ್ಷಣೆ ಮಾಡಬೇಕು, ಆಮೇಲೆ ಮುಂದಿನ ಪೀಳಿಗೆಗೆ ಒಂದು ಒಳ್ಳೆಯ ವಾತಾವರಣವನ್ನು ನಾವು ಸೃಷ್ಟಿ ಮಾಡಬೇಕಂತ ಇದನ್ನು ಸಾವಯವ ಕೃಷಿಯನ್ನು ಮಾಡ್ತಾ ಇದೀವಿ. ಯಾಕಂದರೆ ಈಗ ಹುಟ್ಟೋ ಮಕ್ಕಳೆಲ್ಲ ಕೆಮಿಕಲ್ ಆಹಾರವನ್ನು ತಿಂದು ಅಂಗವಿಕಲ ಆಗಿ ಹುಟ್ಟುತ್ತಾ ಇದ್ದಾವೆ. ಆಮೇಲೆ ಹೊಟ್ಟೆ ಒಳಗೆ ಪ್ರಾಬ್ಲಮ್ಮು, ಕ್ಯಾನ್ಸರು ಇವೆಲ್ಲ ಆಹಾರ ತಿನ್ನೋದ್ರಿಂದ, ಇವತ್ತಿನ ಮಾರ್ಕೆಟಲ್ಲಿ ಇರ್ತಕ್ಕಂಥ ಆಹಾರ ತಿನ್ನೋದ್ರಿಂದ ಭಾಳ ಸಮಸ್ಯೆಗಳಿದೆ. ಅವಾಗ ಹಿಂದಿನ ಕಾಲದಲ್ಲಿ ಸೊಪ್ಪು ತಿಂದರೆ ನೂರಾರು ಕಾಯಿಲೆಗಳು ವಾಸಿ ಆಗ್ತಾ ಇದ್ವು.
ಹ್ಞೂ ಹ್ಞೂ
ಗೆಡ್ಡೆಗಳನ್ನು ತಿಂದರೆ ಯಾವುದೇ ಕಾಯಿಲೆ ಬರ್ತಿರ್ಲಿಲ್ಲ. ಅವಾಗೆಲ್ಲ ಆದಿಮಾನವರೆಲ್ಲ ಹಿಂದೆ ಗೆಡ್ಡೆ ಗೆಣಸುಗಳನ್ನು ತಿಂದೇ ಜೀವನ ಮಾಡ್ತಾ ಇದ್ರು. ಅವ್ರಿಗೆ ಯಾವುದೇ ಆಸ್ಪತ್ರೆಗಳಿರಲಿಲ್ಲ, ಬಟ್ಟೆ ಬರೆ ಇರಲಿಲ್ಲ, ಆಮೇಲೆ ಆಹಾರಗಳಿರಲಿಲ್ಲ, ಅವ್ರಿಗೆ ಬೇಯಿಸ್ಕೊಳ್ಳಿಕ್ಕೆ ಒಲೆ ಇರಲಿಲ್ಲ. ಎಲ್ಲ ಹಸಿ ಮಾಂಸ, ಹಸಿ ಗೆಡ್ಡೆ ಗೆಣಸುಗಳು, ಹಸಿ ಸೊಪ್ಪುಗಳನ್ನು ತಿಂದೇ ಜೀವನ ಮಾಡ್ತಾಯಿದ್ರು. ಅವಾಗ ಅವರು ಎಲ್ಲ ದಷ್ಟಪುಷ್ಟವಾಗಿದ್ರು. ಯಾವುದೇ ಕಾಯಿಲೆಗಳು, ಚರ್ಮ ಕಾಯಿಲೆ ಇರಲಿಲ್ಲ, ಯಾವುದೇ ಕ್ಯಾನ್ಸರು, ಇವೆಲ್ಲ ಕುಷ್ಠರೋಗ ಯಾವುದೂ ಇರಲಿಲ್ಲ ಅವಾಗ. ಈಗೆಲ್ಲ ಇವು ಕೆಮಿಕಲ್ ರಾಸಾಯನಿಕ ಬಂದು ಎಲ್ಲ ಪ್ರಕೃತಿನ ಹಾಳು ಮಾಡಿಬಿಟ್ಟಿದೆ.
ನೀವೇನೇನು ತಂದಿದ್ದೀರಾ ಈ ಉತ್ಪನ್ನಗಳೇನಾದ್ರೆ ಒಂದೊಂದೇ ಪರಿಚಯ ಮಾಡಿಕೊಂಡು ಅದ್ರ ವಿಶೇಷತೆ ಬಗ್ಗೆ ಸ್ವಲ್ಪ ನಮಗೆ ಮಾಹಿತಿ ಕೊಡಿ.
ಹಾಂ ಸರ್, ನಾವು ಎಲ್ಲ ತೋಟಗಾರಿಕೆ ಬೆಳೆ, ಸಿರಿಧಾನ್ಯಗಳು, ಸೊಪ್ಪುಗಳು, ಹಣ್ಣುಗಳು ಎಲ್ಲ ಬೆಳಿತೇವೆ ಸರ್. ಅದರ ಜೊತೆ ಜೊತೆಗೆ ಈ ಗೆಡ್ಡೆ ಗೆಣಸುಗಳನ್ನು ನಾವು ಬೆಳಕ್ಕೆ ಶುರು ಮಾಡಿದ್ವಿ.
ಓಕೆ
ಅದು ನಾವು ಯಾವಾಗಿಂದ ನಮ್ಗೆ ಆಸಕ್ತಿ ಬಂತು ಅಂದರೆ, ನಾವು ಒಂದು ಸಹಜ ಸಮೃದ್ಧ ಸಂಸ್ಥೆಯ ಜೊತೆಗೆ ಒಂದು ಜೋಯಿಡಾ ತಾಲೂಕಲ್ಲಿ ಒಂದು ಗೆಡ್ಡೆ ಗೆಣಸು ಮೇಳ ನಡೀತು ಸರ್.
ಓಕೆ
ಅಲ್ಲೆಲ್ಲ ನಾವು ಗೆಡ್ಡೆ ಗೆಣಸುಗಳನ್ನು ನೋಡಿ ಅಲ್ಲೆಲ್ಲ ನಮ್ಗೆ ಖುಷಿಯಾಗಿ ಅದನ್ನು ತಿನ್ನೋದ್ರಿಂದ ಭಾಳ ಆಯುರ್ವೇದಿಕ್ ಔಷಧಿಯ ಗುಣವನ್ನು ಹೊಂದಿದೆ. ಹಿಂಗಾಗಿ ಅದನ್ನು ನಾವು ಯಾಕೆ ಬೆಳಿಬಾರ್ದು ಅನ್ನೋ ಒಂದು ನಮಗೆ ಒಂದು ಆಸಕ್ತಿ ಬಂತು. ಅದನ್ನು ನಮ್ಮ ಒಂದೊಂದು ಗಡ್ಡೆ ಎಲ್ಲಾನು ವೆರೈಟಿನೂ ಒಂದೊಂದು ಗಡ್ಡೆ ತಗೊಂಡು ಬಂದು ನಮ್ಮ ಒಂದು ಸಣ್ಣ ಜಾಗದಲ್ಲಿ ಒಂದು 2 ಗುಂಟೆ ಜಾಗದಲ್ಲಿ ನಾವು ಬೆಳೆದು ಪ್ರಯತ್ನ ಮಾಡಿದ್ವಿ. ಅದು ಗಡ್ಡೆ ನಮ್ಮ ಭೂಮಿಯಲ್ಲಿ ಹೊಂದ್ಕೊಳ್ಳುತ್ತಾ ಅಂತ ಗೊತ್ತಾದ ತಕ್ಷಣ ನಾವು ಇದನ್ನ ಹಂತ ಹಂತವಾಗಿ ಒಂದು 10ರಿಂದ 15 ಗುಂಟೆ ಜಾಗಕ್ಕೆ ನಾವು ವಿಸ್ತರಣೆ ಮಾಡಿದ್ವಿ.
ಹ್ಞೂ ಏನೇನು ಹಾಕ್ಕೊಂಡಿದ್ರೆ ಸ್ವಲ್ಪ ಪರಿಚಯ ಮಾಡಿಕೊಡಿ.
ಇದು ತಾಯಿ ಶುಂಠಿ ಅಂತ.
ಓಕೆ ಓಕೆ
ತಾಯಿ ಶುಂಠಿ, ಶುಂಠಿ ಒಳಗೆ ಒಂದು 5 ಥರದ ಶುಂಠಿ ಇದೆ.
ಓಕೆ.
ತಾಯಿ ಶುಂಠಿ, ಮಾವು ಶುಂಠಿ, ಜವಾರಿ ಶುಂಠಿ, ಕಪ್ಪು ಶುಂಠಿ, ಹಿಂಗೆಲ್ಲ ನಾವು ಬೆಳೀತಾ ಇದ್ದೀವಿ ಸರ್. ಆಮೇಲೆ ಇದು ಆರ್ ಆರ್ ರೂಟ್ ಅಂತ ಬೆಳೀತಾ ಇದ್ದೀವಿ.
ಹಾಂ
ಆರ್ ಆರ್ ರೂಟ್ ಅಂದರೆ ಇದು ಮಕ್ಕಳಿಗೆ ಒಂದು ಒಳ್ಳೆಯ ಪೌಷ್ಟಿಕ ಆಹಾರನ ಅಂತ ಹೇಳ್ಬೋದು. ಆಮೇಲೆ ಔಷಧಿ ಗುಣ ಇದೆ ಸರ್ ಇದರಲ್ಲಿ.
ಓಕೆ.
ಮಕ್ಕಳಿಗೆ ಇದನ್ನ ಹಾಲಿನಲ್ಲಿ ಬೆರೆಸಿ ಕುಡಿಸಿದ್ರೆ ಬ್ರೈನ್ ಇನ್ಕ್ರೀಸ್ ಆಗುತ್ತೆ. ಆಮೇಲೆ ಇದು ವಿಶೇಷವಾಗಿ ನೀಲಿ ಸಿಹಿಗೆಣಸು.
ಹೀಗೆ.
ಸಿಹಿಗೆಣಸಿನೊಳಗೆ ನಾವು ಒಂದು 5 ಬಣ್ಣದ ಸಿಹಿಗೆಣಸು ಬೆಳೆದಿದ್ದೇವೆ.
ಓಕೆ
ಒಂದು ನೀಲಿ ಸಿಹಿಗೆಣಸು, ಹಳದಿ ಸಿಹಿಗೆಣಸು, ಕೆಂಪು ಸಿಹಿಗೆಣಸು, ಗುಲಾಬಿ ಸಿಹಿಗೆಣಸು, ಬಿಳಿ ಸಿಹಿಗೆಣಸು. 5 ಬಣ್ಣದ ಸಿಹಿಗೆಣಸನ್ನ ನಾವು ಬೆಳೆದು ಮಾರಾಟನು ಮಾಡಿದ್ದೀವಿ ಸರ್. ಸಾಕಷ್ಟು ಲಾಭನೂ ತಗೊಂಡಿದ್ದೀವಿ.
ಓಕೆ.
ಆಮೇಲೆ ಇದು ನೀಲಿ ಕಾಚಲ್ ಅಂತ ಪರ್ಪಲ್ ಯಾಮ್ ಸರ್.
ಹಾಂ
ಇದು ಕಾಡಲ್ಲೇ ಬೆಳೆಯೋದು ಸರ್. ಇದು ದೊಡ್ಡವಾದ ಕಾಡಲ್ಲೇ ಬೆಳೆಯೋದು. ಅದನ್ನು ನಾವು ನಮ್ಮ ಜಮೀನಲ್ಲಿ ಹಾಕಿದ್ದೀವಿ. ಸುಮಾರು ದೊಡ್ಡ ಗಡ್ಡೆಯಾಗಿ ಬೆಳೀತದೆ ಸರ್ ಇದು. ಸುಮಾರು 1 ಕ್ವಿಂಟಲ್ ತನಕ ಬೆಳೀತದೆ ಗಡ್ಡೆ ಇದು.
ಹ್ಞೂ ಓಕೆ.
ಆಮೇಲೆ ಇದು ಅರಶಿನ ಸರ್. ಅರಶಿನದಲ್ಲೇ ಒಂದು 2-3 ವೆರೈಟಿ ಇದೆ. ಸುವಾಸಿನಿ ಅರಶಿನ ಅಂತ, ಜವಾರಿ ಅರಶಿನ, ಸಾಕಷ್ಟು ವೆರೈಟಿನೂ ನಾವು ಬೆಳೀತಾ ಇದ್ದೇವೆ ಸರ್.
ಓಕೆ.
ಆಮೇಲೆ ಇದು ಮಾವು ಶುಂಠಿ. ಇದನ್ನು ತಿಂದರೆ ಮಾವಿನಕಾಯಿ ತಿಂದಂಗೆ ಟೇಸ್ಟ್ ಇರುತ್ತೆ, ಅಷ್ಟು ರುಚಿಯಾಗಿದೆ.
ಟೇಸ್ಟ್. ಓಕೆ.
ಆಮೇಲೆ ಇದು ಬಳ್ಳಿ ಆಲೂಗಡ್ಡೆ ಅಂತ ಹೇಳಿ ಸರ್. ಇದು ಬಳ್ಳಿ ಆಲೂಗಡ್ಡೆ.
ಬಳ್ಳಿ ಆಲೂಗೆಡ್ಡೆ.
ಇದು ಮಾರ್ಕೆಟಲ್ಲೇ ನಾವೇನು ಆಲೂಗಡ್ಡೆನ ತಗೊಂಡು ಬರ್ತಾ ಇದ್ದೇವೆ, ಅದು ಭೂಮಿಯಲ್ಲಿ ಬೆಳೆಯುತ್ತೆ.
ಓಕೆ.
ಇದು ಬಳ್ಳಿಯಲ್ಲಿ ಹೀರಿಕಾಯಿ ಹಾಗಲಕಾಯಿ ಬೆಳೀತಲ್ಲ, ಆ ಥರ ಬೆಳೀತದೆ ಸರ್ ಇದು.
ಹ್ಞೂ ಹ್ಞೂ ಓಕೆ.
ಆಮೇಲೆ ಇನ್ನೊಂದು ವಿಶೇಷವಾಗಿ ಕಿಡ್ನಿ ಶೇಪಲ್ಲಿ ಬೆಳೆಯತಕ್ಕಂಥ ಒಂದು ಆಲೂಗಡ್ಡೆ.
ಹಾಂ ಹಾಂ
ಇದು ಕಿಡ್ನಿ ಆಲೂಗಡ್ಡೆ. ಇದು ತುಂಬ ಫೈಬರ್ ಕಂಟೆಂಟ್ ಜಾಸ್ತಿ ಇದೆ ಇದರಲ್ಲಿ.
ಓಕೆ.
ಆಮೇಲೆ ಇದು ಕೇಸುಗಡ್ಡೆ ಸರ್.
ಓಕೆ. ಇದರಿಂದ ಏನು ಉಪಯೋಗ ಮಾಡ್ಕೋಬೋದು?
ಇದು ಕೇಸುಗಡ್ಡೆಯಿಂದ ಪತ್ರೊಡೆ ಮಾಡ್ಕೋಬೋದು. ಆಮೇಲೆ ಇದರ ಎಲೆಯಿಂದ ಪತ್ರೊಡೆ ಮಾಡ್ಬೋದು.
ಓಕೆ.
ಇದನ್ನ ನಾವು ಪಲ್ಯ ಮಾಡ್ಬೋದು, ಸಾಂಬಾರು ಮಾಡ್ಬೋದು, ಚಿಪ್ಸ್ ಮಾಡ್ಬೋದು, ಹಲ್ವಾ ಮಾಡ್ಬೋದು, ಹುಗ್ಗಿ ಹೋಳಿಗೆ ಎಲ್ಲ ಮಾಡ್ಬೋದು ಸರ್.
ಹ್ಞೂ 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 ಓಕೆ. ಹ್ಞೂ ಹ್ಞೂ ಹ್ಞೂ
ಇದು ನಾರ್ಮಲ್ ಸಿಹಿಗೆಣಸು ನಮ್ಮ ಮಾರ್ಕೆಟಲ್ಲಿ ಬರುತ್ತಲ್ಲ, ಕೆಂಪು ಸಿಹಿಗೆಣಸು ಅಂತ.
ಹಾಂ ಇದು. ಹ್ಞೂ ಹ್ಞೂ ಹ್ಞೂ
ಅಂದರೆ ಇದು ರೆಗ್ಯುಲರ್ ಆಗಿ ಸಿಗ್ತಕ್ಕಂಥದ್ದು, ಸಂತೆಗಳಲ್ಲಿ ಸಿಗ್ತಕ್ಕಂಥದ್ದು.
ಹಾಂ ಇದು ಸಂತೆಗಳಲ್ಲಿ ಮಾರ್ಕೆಟಲ್ಲೆಲ್ಲ ಸಿಗುತ್ತಲ್ಲ. ಹಾಂ ಹಾಂ
ಆಮೇಲೆ ಇದು ಹಳದಿ ಸಿಹಿಗೆಣಸು, ಹಳದಿ ಸಿಹಿಗೆಣಸು ಅಂತ.
ಓಕೆ. ಓಕೆ.
ಇದು ರೇರ್ ವೆರೈಟಿ ಸರ್. ಇದು ಮಾರ್ಕೆಟಲ್ಲಿ ಗೊತ್ತಿಲ್ಲ, ನಾವು ಇದನ್ನ ಈಗ ಬೆಳೀತಾ ಇದ್ದೇವೆ.
ಹಾಂ ಓಕೆ.
ಜಾಸ್ತಿನೂ ಮಾಡಿ ನಾವು ಮೈಸೂರಲ್ಲೆಲ್ಲ ಸೇಲ್ ಮಾಡಿದ್ದೀವಿ ಸರ್. ಆಮೇಲೆ ಇದೇ ಪರ್ಪಲ್ ಕಲರು ಗೆಣಸು ಅಂತ ಹೇಳಿದ್ವಲ್ಲ, ಒಳಗಡೆ ಎಲ್ಲ, ಹೊರಗಡೆನೂ ಪರ್ಪಲ್ ಇರುತ್ತೆ, ಒಳಗಡೆನೂ ಪರ್ಪಲ್ ಇರುತ್ತೆ ಈ ಥರ.
ಹಾಂ, ಒಳಗಡೆ ಪರ್ಪಲ್ ಕಲರ್ ಇರುತ್ತೆ. ಹ್ಞೂ ಹಾಂ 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 ಓಕೆ ಓಕೆ, ಇದಿಷ್ಟು ವೆರೈಟಿಗಳನ್ನ ನೀವು ಬೆಳಿತೀರಾ?
ಹೌದು ಸರ್. ಈ ಎಲ್ಲನೂ ನಾವು ಗೆಡ್ಡೆ ಗೆಣಸುಗಳನ್ನು ಬೆಳೀತಾ ಇದ್ದೀವಿ.
ಹ್ಞೂ
ಯಾರಾದರೂ ಆಸಕ್ತರಿಗೆ ಮುಂದೆ ನಾವು ನಮ್ಮ ಭೂಮಿಯಲ್ಲಿ ಗೆಡ್ಡೆ ಗೆಣಸುಗಳನ್ನು ಬೆಳಿಬೇಕನ್ನೋ ಆಸಕ್ತಿ ಇರುವಂಥ ರೈತರು ಅವರು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು.
ಹ್ಞೂ ಹ್ಞೂ
ಕಾಂಟ್ಯಾಕ್ಟ್ ಮಾಡಿದರೆ ನಾವು ಅವರಿಗೆ ಗೆಡ್ಡೆ ಗೆಣಸುಗಳನ್ನು ಪರಿಚಯ ಮಾಡಿಕೊಡ್ತೇವೆ. ಅದನ್ನು ಹೆಂಗೆ ಬೆಳಿಬೇಕು, ಅದರಿಂದ ಯಾವ್ಯಾವ ಲಾಭ ಇದೆ ಅನ್ನೋದನ್ನು ನಾವು ಅವರಿಗೆ ಖುದ್ದಾಗಿ ನಾವು ತಿಳಿಸ್ಕೊಡ್ತೀವಿ ಸರ್.
ಹ್ಞೂ
ನಮ್ಮ ಕಾಂಟ್ಯಾಕ್ಟ್ ನಂಬರ್ ಬಂದ್ಬಿಟ್ಟು 7619340607. ನಮ್ಮೂರು ಶಿಗ್ಗಾಂವಿ ತಾಲೂಕು, ಹಾವೇರಿ ಜಿಲ್ಲೆ ಶಿಗ್ಗಾಂವಿ ತಾಲೂಕು ಮುಗುಳಿ ಗ್ರಾಮ ಅಂತ ಒಂದು ಪುಟ್ಟ ಗ್ರಾಮದಲ್ಲಿ 1 ಎಕರೆ 10 ಗುಂಟೆ ಜಾಗದಲ್ಲಿ ನಾವೆಲ್ಲ ಸಮಗ್ರ ತೋಟನೂ ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಓಕೆ
ನೀವು ನಮ್ಮ ತೋಟನೂ ಬಂದು ವಿಸಿಟ್ ಮಾಡ್ಬೋದು. ಆಮೇಲೆ ಬೇರೆ ಎಲ್ಲ ನಾವು ಸಾವಯವ ಕೃಷಿ ಬಗ್ಗೆನೂ ನಾವು ಬೇರೆ ಬೇರೆ ರೈತರಿಗೆ ತರಬೇತಿನೂ ನಾವು ಮಾಡ್ತಾ ಇದ್ದೀವಿ. ಈಗ
ಓಕೆ, ಒಟ್ಟು ಮಳೆ ಆಶ್ರಿತದಲ್ಲಿ ಹೆಚ್ಚಾಗಿ.
ಮಳೆ ಆಶ್ರಿತದಲ್ಲೇ ಮಾಡ್ತಾ ಇದ್ದೀವಿ ಸರ್. ಬೋರ್ವೆಲ್ ಇಲ್ಲ ನಮ್ಮದು, ಕೃಷಿ ಹೊಂಡ ಇದೆ.
ಓಕೆ.
ಕೃಷಿ ಹೊಂಡದ ಮುಖಾಂತರನ ನಾವು ಮಾಡ್ತಾ ಇದ್ದೀವಿ. ಎಲ್ಲ ಭೂಮಿನ ನಾವು ಮಲ್ಚಿಂಗ್ ಮಾಡಿಬಿಟ್ಟಿದ್ದೀವಿ.
ಹಾಂ ಹಾಂ ಹಾಂ
ತೇವಾಂಶ ಆಮೇಲೆ ಸೂಕ್ಷ್ಮಾಣು ಜೀವಿಗಳನ್ನು ನಾವು ರಕ್ಷಣೆ ಮಾಡಿದ್ದೀವಿ. ಹೀಗಾಗಿ ನಮ್ಮ ಭೂಮಿಗೆ ನೀರಿನ ಅಂಶ ಕಡಿಮೆ ಅವಶ್ಯಕತೆ ಇದೆ.
ಓಕೆ, ಓವರಾಲ್ ಆಗಿ Gedde genasu ಏನು ಬೆಳೀತಿದ್ದಾರೆ ಎಲ್ಲ ಸಾವಯವ ರೀತಿಯಲ್ಲೇ ಬೆಳೀತಾ ಇದ್ದೀರಾ?
ಎಲ್ಲ ಸಾವಯವ ಸರ್, ಯಾವುದೂ ರಾಸಾಯನಿಕ ನಮ್ಮ ಹೊಲದ ಬದುವಿಗೆ ಎಂಟ್ರಿನೇ ಕೊಡಲ್ಲ ನಾವು.
ಹ್ಞೂ ಹ್ಞೂ
ಒಂದು 8-10 ವರ್ಷ ಆಯ್ತು ನಾವು ಸತತವಾಗಿ ಪ್ರಯತ್ನ ಮಾಡ್ತಾ ಇದ್ದೇವೆ.
okay
ಎಲ್ಲರೂ ಮಾಡಿದ್ರೆ ಒಂದು ನಮ್ಮ ಪರಿಸರ ಉಳಿಯುತ್ತೆ, ಆಮೇಲೆ ಎಲ್ಲ ನಾವು ಮುಂದಿನ ಪೀಳಿಗೆಯನ್ನು ನಾವು ಉಳಿಸ್ಬೋದು, ಆರೋಗ್ಯದ ಬಗ್ಗೆ ನಾವು ಕಾಳಜಿ ವಹಿಸ್ಬೋದು. ನಾವು ಬೇರೆ ಊರು ನಾವು ಸುಧಾರಣೆ ಮಾಡೋದಕ್ಕಿಂತ ನಮ್ಮ ನಮ್ಮ ಕುಟುಂಬಗಳನ್ನು ನಾವು ಬದಲಾವಣೆ ಮಾಡಿಕೊಂಡ್ರೆ, ನಮ್ಮ ವಾತಾವರಣ ನಾವು ಬದಲಾವಣೆ ಮಾಡಿಕೊಂಡ್ರೆ ನಮ್ಮನ್ನು ನೋಡಿ 4 ಜನ ಬೆಳೀತಾರೆ ಅಂತ ಹೇಳ್ಬೋದು sir.
okay, thank you sir.
ಧನ್ಯವಾದಗಳು.